ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. Those who are watching our channel for the very first time, please do subscribe, share and turn on the bell icon to get notification. Just ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ. ಅಂದರೆ ಈ TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಅವರು ಏನು ಒಂದು ಜಡ್ಜ್ಮೆಂಟನ್ನು ಪ್ರೊವೈಡ್ ಮಾಡಿದ್ರು, ಅದರ ಬೇಸಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಸಾಕಷ್ಟು ಕಮೆಂಟ್ಸನ್ನು ಮಾಡಿದರು. ತುಂಬ ಜನ ಈಗಾಗಲೇ ಸರ್ಕಾರಿ ನೌಕರಲ್ಲಿರುವಂಥದ್ದು, ಅಂದರೆ ಟೀಚರ್ಸ್ ಆಗಿ ಸೇವೆಯನ್ನು ಮಾಡ್ತಾ ಇರುವುದು, ಸಾಕಷ್ಟು ಕೆಲಸಗಳನ್ನು ಈಗಾಗಲೇ ನಮಗೆ ವಹಿಸಿದ್ದಾರೆ. ಇದ್ರ ಜೊತೆಗೆ ಇದೆಲ್ಲ ಮಾಡಿದ್ರೆ ಹೇಗೆ, ಯಾಕೆ ಇಷ್ಟು ಹೊರೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು, ಅಂದರೆ ಅವರ ಒಂದು ಎಲ್ಲವೂ ಕೂಡ ಮಿಶ್ರ ಪ್ರತಿಕ್ರಿಯೆಗಳೇ. ಎಲ್ಲ ಪ್ರತಿಕ್ರಿಯೆಗಳನ್ನು ಅಥವಾ ಎಲ್ಲ ಕಮೆಂಟ್ಸನ್ನು ರೆಸ್ಪೆಕ್ಟ್ ಮಾಡಬೇಕಾಗುತ್ತೆ. ಕಮೆಂಟ್ ಸೆಕ್ಷನ್ ಇರೋದೇ ಅದಕ್ಕೆ. ಹಾಗಾಗಿ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಅಲ್ಲಲ್ಲಿ ಒಂದಷ್ಟು ಜನರಿಗೆ ಸಮ್ವೇರ್ ಕನ್ಫ್ಯೂಸ್ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ಯಾರಿಗಿದು, ಏನು ಕತೆ ಅಂತ. ಸೊ ಈಗಿರ್ತಕ್ಕಂಥ ನಿಯಮಗಳ ಪ್ರಕಾರವಾಗಿ ನಿಮಗೆಲ್ಲ ಮಾಹಿತಿ ಇರೋ ಪ್ರಕಾರ ಹೊಸದಾಗಿ ಟೀಚರ್ಸ್ ಆಗಬೇಕು ಅಂದರೆ TET ಕಂಪಲ್ಸರಿಯಾಗಿ ಮಾಡ್ಕೊಳ್ಳೇಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ LPS ಲೆವೆಲ್ಗೆ 1 to 5 ಅದು ಪೇಪರ್ 1 TET ಅನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಹೈಯರ್ ಪ್ರೈಮರಿ ಲೆವೆಲ್ಗೆ that is 6 to 8, so ಆ ಒಂದು ಲೆವೆಲ್ಗೆ ಟೀಚ್ ಮಾಡಬೇಕು ಅಂತಂದ್ರೆ ಪೇಪರ್ 2 ಅನ್ನ ಕಂಪಲ್ಸರಿಯಾಗಿ ಪಾಸ್ ಮಾಡ್ಕೊಳ್ಳೇಬೇಕಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ 2011ರಲ್ಲೇ NCTE ಅವರು ಒಂದು ಸರ್ಕ್ಯುಲರ್ ಬಿಡುಗಡೆ ಮಾಡಿದ್ರು, TET ಎಕ್ಸಾಮನ್ನ ಕಂಪಲ್ಸರಿ ಮಾಡಲೇಬೇಕು ಅಂತ. ಅದೊಂದು ಕಾಪಿ ಇದೆ, ಬೇಕಾದ್ರೆ ಅದನ್ನ ನೀವು ರೆಫರ್ ಮಾಡ್ಬೋದು. ಅಂಡ್ ಇವತ್ತು ತುಂಬಾ ಜನ ಇದು ಯಾರಿಗೆ ಅನ್ವಯ ಆಗುತ್ತೆ ಹಾಗೆ ಹೇಗೆ ಅಂತ ಕೇಳಿದ್ರು. ನೋಡಿ, ಇನ್ನೂ ಒಂದ್ಸಲ ಕ್ಲಿಯರ್ ಕಟ್ ಹೇಳ್ಬಿಡ್ತೀನಿ, ಯಾಕಂದ್ರೆ ಆ ಪೇಪರ್ ಕಟಿಂಗ್ಸ್ ಅಲ್ಲಿ ನಿಮಗೆ ಕ್ಲಾರಿಟಿ ಇಲ್ಲ. ಇಲ್ಲಿ ನೀಟಾಗಿ ಹೇಳಿದ್ದಾರೆ. ಸೊ ಯಾರಿಗೆ ಅನ್ವಯ ಆಗುತ್ತೆ, ಈಗ ಸರ್ಕಾರಿ ನೌಕರಿಯಲ್ಲಿ ಇದ್ರೂ ಕೂಡ ಯಾರಿಗೆ ಅನ್ವಯ ಆಗಲ್ಲ ಅಂತ, ಯಾರಿಗೆ ವಿನಾಯಿತಿ ಸಿಗುತ್ತೆ, TET exam pass ಮಾಡಲಿಲ್ಲ ಅಂದ್ರೂ ಯಾರಿಗೆ ವಿನಾಯಿತಿ ಸಿಗುತ್ತೆ ಅಂತ ಎಲ್ಲವನ್ನ ಕ್ಲಿಯರ್ ಆಗಿ ಹೇಳಿದ್ರೆ ಇಲ್ಲಿ. ಸೊ let's begins, ಇಲ್ಲಿಂದ ಹೇಳೋಣ. ಈಗ ಶಿಕ್ಷಕರಿಗೆ TET ಕಡ್ಡಾಯ, ಪಾಸ್ ಮಾಡಬೇಕು, ಇಲ್ಲ ಅಂದ್ರೆ ರಾಜೀನಾಮೆ ನೀಡಬೇಕು, ಸುಪ್ರೀಂ ಕೋರ್ಟ್ ಆದೇಶ. ಸೊ ಯಾರಿಗೆಲ್ಲ ಅನ್ವಯ ಆಗುತ್ತೆ ಅಂತ ನೋಡಿ ಇಲ್ಲಿ. ಶಿಕ್ಷಕರಾಗಿ ನೇಮಕಗೊಳ್ಳಲು ಮತ್ತು ಸೇವೆಯಲ್ಲಿರ್ತಕ್ಕಂಥ ಶಿಕ್ಷಕರು ಬಡ್ತಿ ಪಡೆಯಲು ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಡ್ಡಾಯ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಇಲ್ಲಿ ನೋಡಿ, ಇಲ್ಲಿ ಬಹಳ ಸ್ಟೇಟ್ಮೆಂಟ್ ಅನ್ನ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. ಒಂದು, ಶಿಕ್ಷಕರಾಗಿ ಆಯ್ಕೆ ಆಗ್ಬೇಕು ಅಂದ್ರೆ, ಸೊ ಶಿಕ್ಷಕರಾಗಿ ಆಯ್ಕೆ ಆಗಿ ನೀವು ಸರ್ವಿಸಲ್ಲಿ ಇದ್ಕೊಂಡು ನಿಮ್ಗೆ ಏನಾದರೂ ಪ್ರಮೋಷನ್ಸ್ ಬೇಕು ಅಂದ್ರೆ ಕಂಪಲ್ಸರಿ ಆಗಿ TET ಅನ್ನ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ಮಾನದಂಡವನ್ನು ಅಥವಾ ಒಂದು ಕಡ್ಡಾಯ ಅನ್ನುವಂತೆ ಅಲ್ಲಿ ಹೇಳಿದ್ದಾರೆ ಇಲ್ಲಿ. ಸೊ ಈಗೇನಾಗಿದೆ, ಯಾರೆಲ್ಲ ಸರ್ವಿಸಲ್ಲಿ ಇದ್ದಾರೋ ಅವರಿಗೆ ಒಂದು ಬಿಗ್ ಶಾಕ್ ಆಗಿದೆ. ಅಂದ್ರೆ ಅವರು ಟೈಮನ್ನು ಕೊಟ್ಟಿದ್ದಾರೆ, ಒಂದು ಟೈಮ್ ಬಾಂಡಿಂಗ್ ಅಂತ ಇರುತ್ತೆ ಅವರಿಗೆ, ಇಂತಿಷ್ಟು ವರ್ಷಗಳ ಒಳಗಡೆ TET exam ಅನ್ನು ಪಾಸ್ ಮಾಡ್ಕೊಳ್ಳಿ ಅಂತ. ನೋಡಿ ಇಲ್ಲಿ ಹೇಳ್ತಾರೆ, ಮುಂದಿನ 5 ವರ್ಷಗಳಿಗಿಂತ ನೆಕ್ಸ್ಟ್ 5 ಇಯರ್ಸ್ಗಿಂತ ಇನ್ನೂ ಜಾಸ್ತಿ ಕಾಲ ಅವರು ಸೇವೆಯಲ್ಲಿ ಕಂಟಿನ್ಯೂ ಮಾಡಬೇಕು ಅಂತಂದ್ರೆ ಅವರು ಕಂಪಲ್ಸರಿಯಾಗಿ TET ಅನ್ನ ಪಾಸ್ ಮಾಡ್ಕೊಳ್ಳೇಬೇಕು. ಎಷ್ಟು ವರ್ಷಗಳ ಟೈಮ್ ಕೊಟ್ಟಿದ್ದಾರೆ ಅಂತವ್ರಿಗೆ ಪಾಸ್ ಮಾಡ್ಕೊಳ್ಳಿಕ್ಕೆ ಅಂದ್ರೆ, ಸೊ ಮುಂದಿನ 5 ವರ್ಷಗಳಿಗಿಂತ ಅಧಿಕ ಕಾಲ ಸೇವೆಯಲ್ಲಿ ಮುಂದುವರಿಯಲು ಬಯಸುವವರು ಮುಂದಿನ 2 ವರ್ಷಗಳಲ್ಲಿ TETಯಲ್ಲಿ ಅರ್ಹತೆಯನ್ನು ಪಡ್ಕೊಳ್ಳೇಬೇಕು. ಸೊ ವಿತಿನ್ 2 ಇಯರ್ಸ್ ಅಲ್ಲಿ TETಯನ್ನ ಅವರು ಪಾಸ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಅರ್ಥ ಆಯ್ತಾ ನಿಮಗೆ? ಫಸ್ಟ್ ಪಾಯಿಂಟ್ ಬಂದೇನಿಲ್ಲಿ, ಮುಂದಿನ 5 ವರ್ಷಗಳಿಗಿಂತ ಜಾಸ್ತಿ ಕಾಲ ಅವರು ಸರ್ವೀಸಲ್ಲಿ ಕಂಟಿನ್ಯೂ ಮಾಡಬೇಕು ಅಂತಂದ್ರೆ 2 ವರ್ಷಗಳ ಒಳಗೆ TET exam ಅನ್ನ ಪಾಸ್ ಮಾಡ್ಕೊಳ್ಬೇಕು. ಈಗ ನಿಮ್ಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗಿದೆ ಅಂತ ಭಾವಿಸ್ತಿದ್ದೀನಿ, ಆಯ್ತಾ? ನೆಕ್ಸ್ಟ್ ನಮ್ಮ ಸ್ಟೇಟ್ಗೆ ಅನ್ವಯ ಆಗುವಂಥದ್ದು. ತುಂಬಾ ಜನ ಕೇಳಿದ್ರು ಯಾರಿಗೆ ಅನ್ವಯ ಆಗುತ್ತೆ, ಯಾವ ಸ್ಟೇಟು ಅಂತ. ಕರ್ನಾಟಕ ಸ್ಟೇಟ್ಗೆ ಅನ್ವಯ ಆಗುವಂಥದ್ದು ಇದು. ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಕಡೆ ವೈರಲ್ ಆಗ್ತಿದೆ ಸುದ್ದಿ ಇದು. ಇಲ್ಲದಿದ್ದರೆ ರಾಜೀನಾಮೆ ನೀಡ್ಬೋದು ಅಂತ. ನೋಡಿ, ಸ್ವಲ್ಪ ನಾನು ಆರಂಭದಲ್ಲಿ ಏನು ಹೇಳಿದೆ ಅದಕ್ಕೆ ಇಂಟರ್ಲಿಂಕ್ ಮಾಡ್ತೀನಿ ಇದನ್ನ. 5 ವರ್ಷಗಳಿಗಿಂತ ಹೆಚ್ಚು ಕಾಲ ಸೇವೆಯಲ್ಲಿ ಕಂಟಿನ್ಯೂ ಆಗಬೇಕು ಅಂತಂದ್ರೆ 2 ವರ್ಷ ಒಳಗೆ TET ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಬೇಕಾಗತ್ತೆ. ಪಾಸ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವರು ರಾಜೀನಾಮೆಯನ್ನು ನೀಡಬಹುದು ಅಥವಾ ಅಂತಿಮ ಪ್ರಯೋಜನಗಳೊಂದಿಗೆ ಕಡ್ಡಾಯ ನಿವೃತ್ತಿಗೆ ಅರ್ಜಿ ಸಲ್ಲಿಸಬಹುದು. ಸೊ ಈ ರೀತಿಯಾದಂಥ ಒಂದು ಜಡ್ಜ್ಮೆಂಟ್ ಅನ್ನ ನ್ಯಾಯಮೂರ್ತಿಗಳಾದಂಥ ದೀಪಂಕರ್ ದತ್ತ ಮತ್ತು ಅಗಸ್ಟಿನ್ ಜಾರ್ಜ್ ಮಸಿಹ್ ಅವರಿದ್ದಂಥ ಪೀಠ ತಿಳಿಸಿರುವಂಥದ್ದು. ನೋಡಿ, ಇಲ್ಲಿ ಮುರುಗೇಶ್ ನಿರಾಣಿ ಪುತ್ರನ ಬಗ್ಗೆ ಸುಪ್ರೀಂ ಕೋರ್ಟ್ ಆದೇಶ ಅಂತಿದೆ, ಅವೆಲ್ಲ ಬೇಡ, ಅದು ರಾಜಕೀಯ ಆಗ್ಬಿಡುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಹೇಳಿದ್ದಾರೆ ಈಗ 5 ವರ್ಷಕ್ಕಿಂತ ಕಡಿಮೆ ಸೇವಾವಧಿ ಇದ್ದವರಿಗೆ TET ವಿನಾಯಿತಿ ಅಂತ. That is very important. ಇದನ್ನು ತುಂಬಾ ಜನ ಕನ್ಫ್ಯೂಷನ್ ಕೇಳಿದ್ರು. 5 ವರ್ಷಕ್ಕಿಂತ ಕಡಿಮೆ ಸೇವಾವಧಿ ಅಂದ್ರೆ ಸರ್ವೀಸು 5 ಇಯರ್ಸ್ಗಿಂತ ಕಡಿಮೆ ಯಾರಿಗಿದೆ ಅವರು TET ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಅವಶ್ಯಕತೆ ಇಲ್ಲ, ಅವರಿಗೆ ವಿನಾಯಿತಿಯನ್ನು ಕೊಟ್ಟಿದ್ದಾರೆ 5 ವರ್ಷಕ್ಕಿಂತ ಕಡಿಮೆ ಸೇವಾವಧಿ ಇರತಕ್ಕಂಥ ಶಿಕ್ಷಕರಿಗೆ. ನೋಡಿ, ಅದನ್ನ ಹೇಳಿದರೆ ಇಲ್ಲಿ ನಿವೃತ್ತರಾಗಲು ಕೇವಲ 5 ವರ್ಷ ಅಥವಾ ಅದಕ್ಕಿಂತ ಕಡಿಮೆ ಅವಧಿ ಇದ್ದರೆ ಅವರು TET ಅರ್ಹತೆ ಪಡೆಯಬೇಕಿಲ್ಲ, TETಯನ್ನ ಮಾಡಲೇಬೇಕು ಅಂತಕ್ಕಂಥ ಅವಶ್ಯಕತೆ ಇಲ್ಲ. ಆದ್ರೆ ಕಂಡೀಷನ್ ಇದೆ ಅಲ್ಲಿ, ಏನು, ಯಾವುದೇ ಕಾರಣಕ್ಕೂ ಪ್ರಮೋಷನ್ಸ್ಗೆ ಅರ್ಹತೆಯನ್ನು ಅವರು ಪಡ್ಕೊಳ್ಳೋಂಗಿಲ್ಲ. ಸೊ ಅದನ್ನು ಕೂಡ ಇಲ್ಲಿ ಒಂದು ನ್ಯಾಯಾಲಯದ ಪೀಠ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನೋಡಿ, 5 ವರ್ಷಕ್ಕಿಂತ ಕಡಿಮೆ ಸೇವಾವಧಿ ಯಾರಿಗಿದೆ ಅವರು TET ಮಾಡ್ಕೊಳ್ಳೋಂಗಿಲ್ಲ, ಬಟ್ ಯಾವುದೇ ರೀತಿಯ ಬಡ್ತಿಗೆ ಅವರು ಅರ್ಹತೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ. ಆಯ್ತಾ? ಸೊ ನೆಕ್ಸ್ಟ್, ಬೋಧನಾ ಸೇವೆಗೆ TET ಕಡ್ಡಾಯವೇ ಎಂಬ ಬಗ್ಗೆ ತಮಿಳುನಾಡು ಮತ್ತು ಮಹಾರಾಷ್ಟ್ರ ಸರ್ಕಾರಗಳು ಸಲ್ಲಿಸಿದ ಅರ್ಜಿಗಳನ್ನ ವಿಚಾರಣೆ ನಡೆಸಿದಂತ ಸರ್ವೋಚ್ಚ ನ್ಯಾಯಾಲಯವು ಈ ರೀತಿಯಾಗಿ ಹೇಳಿದೆ. ಸೊ ಇಲ್ಲಿ ಟೀಚಿಂಗ್ ಮಾಡ್ಲಿಕ್ಕೆ TET ಅಂತಕ್ಕಂಥದ್ದು ಕಡ್ಡಾಯ ಮಾಡ್ಲೇಬೇಕನ್ಲಿಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ 2 ಕೇಸಸ್ ಆಗಿತ್ತು. ಒಂದು ತಮಿಳುನಾಡು ಮತ್ತು ಮಹಾರಾಷ್ಟ್ರ ಸರ್ಕಾರಗಳು ಸಲ್ಲಿಸಿದಂತ 2 ಅರ್ಜಿಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡುತ್ತೆ ಮತ್ತೆ ವಿಚಾರಣೆ ಮಾಡುತ್ತೆ. ಸರ್ವೋಚ್ಚ ನ್ಯಾಯಾಲಯ ವಿಚಾರಣೆ ಮಾಡಿ ಈ ರೀತಿಯಾಗಿ ಹೇಳಿದೆ. ಏನ್ ಹೇಳಿದೆ? ಇದಲ್ಲದೆ ಸೇವೆ ಸಲ್ಲಿಸುತ್ತಿರತಕ್ಕಂಥ ಶಿಕ್ಷಕರಿಗೆ TET ಪರೀಕ್ಷೆ ಬರೆಯಲು ಅವಕಾಶ ನೀಡಲು ಸರ್ಕಾರಗಳು ವಿಶೇಷ ಪರೀಕ್ಷೆ ನಡೆಸತಕ್ಕಂಥ ಬಗ್ಗೆ ಯೋಚಿಸುತ್ತಿವೆ ಎನ್ನಲಾಗಿದೆ ಅಂತ. ಕರ್ನಾಟಕ ಸರ್ಕಾರವು ಸುಪ್ರೀಂ ಕೋರ್ಟ್ ತೀರ್ಪಿನ ಬಗ್ಗೆ ಅಂತಿಮ ನಿರ್ಣಯ ತೆಗೆದುಕೊಂಡಿಲ್ಲ ಅಂತಿದೆ ಈಗ. ಸೊ ಕೋರ್ಟ್ ಜಡ್ಜ್ಮೆಂಟ್ ಪಾಸ್ ಮಾಡಿದ್ಮೇಲೆ ಅವ್ರು ಇಂಪ್ಲಿಮೆಂಟ್ ಮಾಡಬೇಕಾಗುತ್ತೆ. It's a court judgment ಅದು. ಯಾಕಂದ್ರೆ ಅಲ್ಲಿ ಅದನ್ನ ಉದಾಸೀನ ಮಾಡೋವಾಗಿಲ್ಲ. ಒಂದ್ ಕಡೆ ಹೇಳ್ತಾರೆ ರಾಜ್ಯ ಸರ್ಕಾರ, ಸ್ಟೇಟ್ ಗೌರ್ಮೆಂಟು ಇನ್ನು ಕೂಡ ಅದ್ರ ಬಗ್ಗೆ ಯಾವುದೇ ರೀತಿಯ ಡಿಸಿಷನ್ ಬಂದಿಲ್ಲ ಅಂತ, ಬಟ್ ಸ್ಟಿಲ್ ಇಂಪ್ಲಿಮೆಂಟ್ ಮಾಡಲೇಬೇಕಾಗತ್ತೆ. ಈಗ ನೋಡಿ, ಈಗ TET ಬಗ್ಗೆ ತುಂಬಾ ಜನ ಕೇಳಿದ್ರು, ಏನ್ ಕತೆ ಇದು TET, ಯಾರಿಗೆ ಅನ್ವಯ ಆಗುತ್ತೆ, TET ಯಾಕೆ ಮಾಡಬೇಕು ಅಂತ. ಸೊ ನೋಡಿ, ಇಲ್ಲಿದೆ ಇದು. ಈಗ ಶಿಕ್ಷಕ ಆಕಾಂಕ್ಷಿಗಳಿಗೆ ಇದ್ರ ಬಗ್ಗೆ ಇಡೀ ಇತಿಹಾಸವೇ ಗೊತ್ತಿರುತ್ತೆ, TET ಎಕ್ಸಾಮನ್ನು ಯಾಕೆ ಮಾಡ್ಕೊಳ್ಬೇಕು ಅಂತ. TET ಅಂತಕ್ಕಂಥದ್ದು it's an eligible examination, ಅದೊಂದು ಅರ್ಹತಾ ಪರೀಕ್ಷೆ. ಇದು ದೇಶಾದ್ಯಂತ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಕಡ್ಡಾಯ. ನೋಡಿ, 1ರಿಂದ 8ನೇ ತರಗತಿ ಬೋಧಿಸ್ತಕ್ಕಂಥ ಶಿಕ್ಷಕರಿಗೆ ಇದು ಮುಖ್ಯ ಆಗುತ್ತೆ.
ಇದು ಸರ್ಕಾರಿ ಮತ್ತು ಕೆಲವು ಖಾಸಗಿ ಶಾಲೆಗಳಿಗೆ ಅನ್ವಯ ಆಗುತ್ತೆ. ಶಿಕ್ಷಕರ ಸಂಘಗಳು TETಯನ್ನ ಹೊಸ ನೇಮಕಾತಿಗಳಿಗೆ ಮಾತ್ರ ಅನ್ವಯಿಸಬೇಕು ಎಂದು ಒತ್ತಾಯಿಸಿವೆ ಅಂತ ಹೇಳಿದ್ದಾರೆ. ಈಗ ಹೊಸ ನೇಮಕಾತಿಗಳಿಗೆ. ಸೊ ಯಾಕೆ ಅಂದ್ರೆ ಈಗಾಗಲೇ TETನ ಮಾಡ್ಕೊಳ್ಳದೆ ಸರ್ವಿಸ್ ಇದ್ದಾರಲ್ಲ, ಯಾಕೆ ಈಗ ನಮ್ಮ ಸರ್ವಿಸ್ ಇರೋರಿಗೆ ನೀವು ಮಾಡ್ತಾ ಇದ್ದೀರಾ? ನಿಮಗೆ ಈಗ ಹೊಸದಾಗಿ ಯಾರು ಅಪಾಯಿಂಟ್ ಆಗ್ಲಿಕ್ಕೆ ಇಚ್ಛೆ ಪಡಿದ್ರೆ ಅವ್ರಿಗೆ ಮಾಡಿ ಅಂತಕ್ಕಂಥದ್ದು ಇವರ ಒಂದು ವಾದ ಇದು. ಇವೆಲ್ಲವನ್ನ ಹೇಗೆ ಕನ್ಸಿಡರ್ ಆಗುತ್ತೆ ನೋಡಬೇಕು. ಬಟ್ ಏನೇ ವಾದ ವಿವಾದಗಳು ಮಂಡಿಸಿದ್ರು ಕೂಡ ಅವರು ಕೋರ್ಟ್ ಮುಖಾಂತರನೇ ಹೋಗ್ಬೇಕಾಗತ್ತೆ. ಹಾಗಾಗಿ ಯಾಕಂದ್ರೆ ಇನ್ನೂ ಸ್ಟೇಟ್ ಗೌರ್ಮೆಂಟ್ ಡಿಸಿಷನ್ಗೆ ಬಂದಿಲ್ಲ, ಅವರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಅವರು ಇದಕ್ಕೆ ಅಗೇನ್ಸ್ಟ್ ಆಗಿ ಅಪೀಲ್ ಆಗ್ತಾರೋ ಏನು, ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೋ ಕಾದ್ ನೋಡಬೇಕು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಆದ್ರಿಂದ ಅಂಡ್ ಉದಾಸೀನ ಕೂಡ ಮಾಡೋಂಗಿಲ್ಲ, ಡಿಲೇ ಮಾಡೋಂಗಿಲ್ಲ. ಇದು 1ರಿಂದ 8ನೇ ತರಗತಿವರೆಗೆ ಬೋಧಿಸುವ ಶಿಕ್ಷಕರಿಗೆ ಮುಖ್ಯ ಅಂತಿದೆ. ಈಗ ಯೂಶಲಿ ಎಲ್ಲ ಎಲ್ಲೆಲ್ಲಿ ಕಂಪಲ್ಸರಿ ಇದೆ ಅಂತಂದ್ರೆ ಸೊ ಪ್ರಾಥಮಿಕ ಶಿಕ್ಷಕರಾಗಬೇಕು ಅಂದ್ರೆ TET ಮಾಡ್ಕೊಳ್ಬೇಕು. ಸೊ ಇನ್ನೊಂದು 9ರಿಂದ ಟಿಲ್ 12th ತನಕ, 12th class ತನಕ ಟೀಚರ್ಸ್ ಆಗಿ ಆಯ್ಕೆ ಆಗಬೇಕು ಅಂತಂದ್ರೆ ಅಲ್ಲಿಯೂ ಕೂಡ TETಯನ್ನು ಪಾಸ್ ಮಾಡ್ಕೊಳ್ಬೇಕು. ಅದು CTET ಮಾಡ್ಕೊಳ್ಬೇಕು. ಅಲ್ಲಿ ಹೇಳಿದ್ದಾರೆ, ಅದು ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿಗೆ ಬರುತ್ತೆ, ಅದು CTET ಮಾಡ್ಕೊಳ್ಬೇಕು ಅಲ್ಲಿ. ಹಿಂಗೆಲ್ಲ ಇದೆ ಅವಕ್ಕೆಲ್ಲ ಒಂದಷ್ಟು ರೂಲ್ಸ್ಗಳು. ಸೊ 2011ರಲ್ಲಿ NCT ಅವರು ಬಿಟ್ಟಿದ್ದಂಥ ಸರ್ಕ್ಯುಲರ್ ಹೇಗಿದೆ, ಅಲ್ಲಿ ಏನು ಹೇಳಿದ್ರು ಎಲ್ಲವೂ ಕೂಡ ಕೂಲಂಕುಷವಾಗಿದೆ. ಅದೊಂದು ಕಾಪಿ ಇದೆ. ಸೊ ಅದನ್ನ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ದಯಮಾಡಿ ಅದನ್ನ ಒಂದ್ಸಲ ರೆಫರ್ ಮಾಡ್ಕೊಳ್ಳಿ. ಯಾಕಂದ್ರೆ ಹಲವಾರು ವರ್ಷಗಳ ಹಿಂದೆ ಹೇಳಿದ್ರು TETಯನ್ನು ಕಂಪಲ್ಸರಿ ಮಾಡಬೇಕು ಅನ್ಲಿಕ್ಕೆ ಸಂಬಂಧಪಟ್ಟಾಗ. ಆಮೇಲೆ ಇನ್ನೊಂದು ಮಾಹಿತಿ ನಾನು ಅಲ್ಲಲ್ಲಿ ಕೇಳ್ಪಟ್ಟಿದ್ದು, ಅತಿಥಿ ಶಿಕ್ಷಕರಿಗೂ TET ಕಡ್ಡಾಯ ಮಾಡಬೇಕು ಅಂತಕ್ಕಂಥದ್ದನ್ನ ಒಂದಷ್ಟು ಜನ ಹೇಳಿದ್ದಾರೆ. ಈಗ ಅದು ಎಲ್ಲಿಯೂ ಕೂಡ ಮೆನ್ಷನ್ ಆಗಿಲ್ಲ ಅಲ್ಲಿ. ಈ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಕಾಪಿಯಲ್ಲಿ ಏನ್ ಹೇಳಿದ್ರೆ ಇದರಲ್ಲಿ ಎಲ್ಲೂ ಮೆನ್ಷನ್ ಆಗಿಲ್ಲ. ಅದು ಸುಮ್ಮನೆ ಯಾರಿಗೂ ಪಾಪ ಗೊಂದಲ ಕ್ರಿಯೇಟ್ ಮಾಡೋದು ಬೇಡ. ಇನ್ ಕೇಸ್ ರಿಟರ್ನ್ ಡಾಕ್ಯುಮೆಂಟ್ ಅಲ್ಲಿ ಬಂದ್ರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಸೊ ಮುಂದೊಂದು ದಿನ ಹೇಳಲಿಕ್ಕಾಗಲ್ಲ, it will compulsory ಆಗ್ಬೋದು, ವೇಟ್ ಮಾಡಬೇಕಾಗತ್ತೆ. ಅಂದ್ರೆ ವಿಚಾರಗಳು ರಿಟರ್ನ್ ಡಾಕ್ಯುಮೆಂಟ್ಸ್ ಅಲ್ಲಿ ಅಥವಾ ಅದು ಲಿಖಿತವಾಗಿ ಬರದೇ ಇದ್ದಾಗ ಅದ್ರ ಬಗ್ಗೆ ಮಾತಾಡಿ ಪಾಪ ಕನ್ಫ್ಯೂಸ್ ಮಾಡೋದು ಬೇಡ ಈಗ ಯಾರಿಗೂ. ಹಾಗಾಗಿ ಅದು ಹಾಗೆ ಇರಲಿ. ಅದಕ್ಕೆ ಸಂಬಂಧಪಟ್ಟಂತ ಸಮಂಜಸವಾದಂಥ ಹೇಳಿಕೆಗಳು ಮತ್ತು ಲಿಖಿತ ರೂಪದಲ್ಲಿ ಬಂತು ಅಂತಂದಾಗ ಯಾವ್ದಾದ್ರು ಅಥೆಂಟಿಕೇಟೆಡ್ ನೋಟಿಫಿಕೇಶನ್ ಮುಖಾಂತರವಾಗಿ ಅವಾಗ ಬೇಕಾದ್ರೆ ಅದು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ, ಅದು ಕೂಡ ಆಗುತ್ತೆ, ಅವ್ರಿಗೂ ಆಗುತ್ತೆ ಅಂತ. ಸದ್ಯಕ್ಕೆ ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಪ್ರಸ್ತಾಪಗಳಿಲ್ಲ, ಬಟ್ ಏನು ತೊಂದರೆ ಇಲ್ಲ. ಹಾಗಾಗಿ ಯಾರಿಗೆ ಕನ್ಫ್ಯೂಷನ್ ಆಗಿತ್ತು ಅವರಿಗೆ ಒಂದು ಕ್ಲಾರಿಟಿಯನ್ನು ಕೊಡಬೇಕಿತ್ತು, ಯಾರಿಗೆ ಅನ್ವಯ ಆಗುತ್ತೆ ಯಾರಿಗೆ ಅನ್ವಯ ಆಗಲ್ಲ ಅಂತ. ಸೊ ಆಲ್ಮೋಸ್ಟ್ ಸರಿಯಾದ ರೀತಿಯಲ್ಲಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.